ಧಾರವಾಡದ ಮಾಜಿ ಎಂ ಎಲ್ ಎ ಅವರ ಸುಪುತ್ರರು ಅಶೋಕ್ ಕಾಟ್ವೆ ಅವರ ಸುಪುತ್ರರಾಗಿರ್ತಕ್ಕಂಥ ವೆಂಕಟೇಶ್ ಕಾಟ್ವೆ ಅವರನ್ನ ನಾನು ವೇದಿಕೆ ಆಗಮಿಸ್ಬೇಕಂತೇಳಿ ನಾನು ವಿನಂತಿಸ್ಕೊಳ್ತೀನಿ. ಶ್ರೀ ಶ್ರೀಮತಿ ವಂದನಾ ವರ್ಣೇಕರ್ ಅವರು ವೇದಿಕೆಗೆ ರತ್ನ ಗದಗಿನ ಎಲ್ಲ ಸಜ್ಜನ ಎಲ್ಲ ನಾಗರಿಕ ಬಂಧುಗಳಲ್ಲಿ ವಿನಂತಿಸಿಕೊಳ್ಳುವುದೇನೆಂದ್ರೆ, ಜಾಗೋ ಹಿಂದೂಸ್ತಾನಿ ಆ, ಸಂಗೀತ ಕಾರ್ಯಕ್ರಮ ಹನ್ನೆರಡನೇ ತಾರೀಕು ಇರ್ತದೆ. ಹತ್ತನೇ ತಾರೀಕು ಸಜ್ಜನ ಗದಗ ಜಿಲ್ಲೆ ಎಲ್ಲ ಸಾರ್ವಜನಿಕರಿಗೆ ಮಹಾಗಣಪತಿ ಅನ್ನ ಸಂತರ್ಪಣಾ ಕಾರ್ಯಕ್ರಮ ನೆರವೇರ್ ನೆರವೇರ್ತದೆ. ಅದರಲ್ಲಿ ಕೂಡ ತಾವು ಎಲ್ಲರೂ ಪಾಲ್ಗೊಳ್ಬೇಕಂತ ವಿನಂತಿಸ್ಕೊಳ್ತೀನಿ. ಹದಿನೈದನೇ ತಾರೀಕು ಮಹಾಗಣಪತಿಯ ಸವಾಲ್, ಅನೇಕ ಪರಿಕರಗಳ ಸವಾಲು ಕಾರ್ಯಕ್ರಮ ಆಗ್ತದೆ. ಹದಿನಾರನೇ ತಾರೀಕು ಶೋಭಾಯಾತ್ರೆ, ಗಣೇಶನ ವಿಸರ್ಜನೆ ಭವ್ಯ ಮೆರವಣಿಗೆ ನೆರವೇರಲಾಗುವುದು. ಈ ಎಲ್ಲ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಅಣಿ ಆಗ್ಬೇಕು ಅಂತ ವಿನಂತಿಸ್ಕೊಳ್ತಾ, ಈ ಒಂದು ಕಾರ್ಯಕ್ರಮದ ಲಕ್ಷ ದೀಪೋತ್ಸವದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂತಹ ಶ್ರೀ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಕೊಟ್ಟೂರ ಬಸವೇಶ್ವರ ಶಿವಾಚಾರ್ಯರು, ಜುಕ್ತಿ ಹಿರೇಮಠ ಸೂಡಿ ಮಹಾ ಪೂಜ್ಯರು ನಮಗೆಲ್ಲ ಆಶೀರ್ವಚನವನ್ನ ದಯಪಾಲಿಸಬೇಕು ಅಂತೇಳಿ ಅವರಲ್ಲಿ ವಿನಂತಿಸ್ಕೊಳ್ತೀನಿ.
ದೀಪವು ನಿನ್ನದೇ, ಗಾಳಿಯೂ ನಿನ್ನದೇ, ಆರದಿರಲಿ ಬೆಳಕು. ಕಡಲು ನಿನ್ನದೇ, ಹಡಗು ನಿನ್ನದೇ, ಮುಳುಗದಿರಲಿ ಬದುಕು, ಮುಳುಗದಿರಲಿ ಬದುಕು, ಮುಳುಗದಿರಲಿ ಬದುಕು. ಸದಾ ಪೂಜನೀಯರಾದ ನಮ್ಮ ನಿಮ್ಮೆಲ್ಲರ ರಕ್ಷಣೆ ಮಾಡುತ್ತಿರುವಂಥ ಮಹಾದೇವನನ್ನ ಹಾಗೂ ಮಹಾಗಣಪತಿಯನ್ನ ಪ್ರಾರ್ಥಿಸಿಕೊಂಡು ಗದುಗಿನ ಶ್ರೀ ಸುದರ್ಶನ ಚಕ್ರ ಯುವ ಮಂಡಳದವರು ಸ್ಥಾಪಿಸಿರುವಂಥ ಹಿಂದೂ ಮಹಾಗಣಪತಿಯ ಈ ಭವ್ಯ ವಿಘ್ನೇಶ್ವರನಿಗೆ ಭಕ್ತಿಯ ನಮನಗಳನ್ನ ಸಲ್ಲಿಸಿ, ಈ ಸಮಿತಿಯವರು ನಡೆಸಿರುವಂಥ ಲಕ್ಷ ದೀಪೋತ್ಸವ ಸಮಾರಂಭ, ಈ ಸಮಾರಂಭದ ಮೇ ಸಮಾರಂಭದಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯ ಆಹ್ವಾನಿತರೇ, ಈ ಸಮಾರಂಭವನ್ನ ಆಯೋಜಿಸಲು ಕಾರಣರಾದ ಹಿಂದೂ ಮಹಾಗಣಪತಿ ಇದರ ಅಧ್ಯಕ್ಷರಾದ ರವಿರಾಜ್ ಮಾಳೆಕೊಪ್ಪಮಠ ಅವರ ಎಲ್ಲ ಬಳಗದವರೇ, ನಮ್ಮ ದೇಶಕ್ಕೆ ಇರುವಂತಹ ಹಿಂದೂಸ್ಥಾನ ಅನ್ನುವಂಥ ಹೆಸರು, ಅಂತಹ ಹಿಂದೂಸ್ಥಾನದಲ್ಲಿ ಬದುಕಿರುವಂಥ ನಾವೆಲ್ಲ ಬಹಳಷ್ಟು ನಮ್ಮ ದೇಶದ ಪರಂಪರೆಯನ್ನ ಬೆಳೆಸಿಕೊಂಡು ಬಂದಿರುವಂತಹದ್ದು ಇವತ್ತಿಗೂ ಸಾಕ್ಷಿಯಾಗಿ ಕಾಣ್ತಾ ಇದೆ. ಹೆಮ್ಮೆ ಪಡಬೇಕಾಗಿರುವಂತಹ ಸಂಗತಿ ಇದು ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇನ್ನು ನಮ್ಮ ದೇಶದಲ್ಲಿ ಎಂಥ ಮಹಾಜ್ಞಾನಿಗಳು, ಮಹಾತ್ಮರು, ಪೂಜ್ಯರಿಯರು ಜನ್ಮವನ್ನ ಎತ್ಯಾರಂದ್ರೆ ಮಹಾಗಣಪತಿ ಹುಟ್ಟಿದ್ದು ನಮ್ಮ ದೇಶದಲ್ಲೇನೆ. ಮತ್ತೆ ನಿಮಗೆ ಗೊತ್ತಿರುವ ಹಾಗೆ ಕೃಷ್ಣ ಪರಮಾತ್ಮ ಹುಟ್ಟಿರುವಂಥದ್ದು ನಮ್ಮ ದೇಶದಲ್ಲೇನೆ. ಶ್ರೀರಾಮಚಂದ್ರ ಹುಟ್ಟಿರುವಂಥ ಕ್ಷೇತ್ರ ನಮ್ಮ ದೇಶ ಆಗಿರುವಂತಹದ್ದೇ. ಆತನಿಗೆ ಮಹಾಬಲಶಾಲಿಯಾಗಿರುವಂತಹ ಶಕ್ತಿಯನ್ನು ತುಂಬಿದ ಹನುಮಾನ್ ಕೂಡ ನಮ್ಮ ದೇಶದಲ್ಲೇ ಹುಟ್ಟಿದಾನೆ. ಒಂದಲ್ಲ ಎರಡಲ್ಲ, ಬಹಳ ಜನ ದೇವಾನು ದೇವತೆಗಳು ಈ ದೇಶದಲ್ಲಿ ಹುಟ್ಟಿದ್ದಾರೆ. ಅದಕ್ಕೆ ಈ ದೇಶ ಅಂದ್ರೆ ಬಹಳ ಪವಿತ್ರವಾಗಿರುವಂತ, ಪರಮ ಶ್ರೇಷ್ಠವಾಗಿರುವಂತ ದೇಶ ಅಂತ ನಾವು ಹೆಮ್ಮೆ ಪಡಬೇಕಾಗಿರುವಂತಹದ್ದು. ಇವತ್ತ ಬೇರೆ ದೇಶದವರು ನಮ್ಮ ದೇಶಕ್ಕೆ ಬಂದು ನಮ್ಮ ದೇಶದ ಈ ಪರಂಪರೆಯನ್ನ, ಈ ದೇವರನ್ನ ಪೂಜೆ ಮಾಡ್ತಾರಂದ್ರೆ ಎಷ್ಟು ಗೌರವ ನಮಗೆ, ಅರ್ಥ ಮಾಡಿಕೊಳ್ಳಿ. ಅದಕ್ಕೆ ನಾವು ನಮ್ಮ ಸಂಸ್ಕೃತಿಯನ್ನ, ನಮ್ಮ ಆಚಾರವನ್ನ, ನಮ್ಮ ವಿಚಾರವನ್ನ ಎಂದೂ ಬಿಟ್ಟು ಕೊಡಬಾರದು. ಮಹಾಗಣಪತಿಯ ಕತೆ ಹೇಳಕ್ ನಾ ಇಲ್ಲಿ ಬರಂಗಿಲ್ಲ, ಆದ್ರೆ ಮಹಾಗಣಪತಿಯ ಕತೆ ನೀವೆಲ್ಲ ಕೇಳಿರಿ. ಎಂಥ ದೊಡ್ಡದಾಗಿರುವಂತ ತ್ಯಾಗಮೂರ್ತಿ ಅಂದ್ರೆ ಗಣಪತಿ, ಎಂಥ ಬುದ್ಧಿವಂತ, ಎಂಥ ಜ್ಞಾನಿ ಅಂತಂದ್ರೆ ಸಾಮಾನ್ಯ ಅಲ್ಲ. ಇಬ್ಬರು ಅಣ್ಣ ತಮ್ಮಂದರಲ್ಲಿ ಒಂದು ಒಂದು ಚದುರಂಗ ಆಟ ಬರುತ್ತೆ. ಆಗ ಏನ್ ಮಾಡ್ತಾನೆ ಗಣಪತಿ? ಲೋಕ ಸಂಚಾರವನ್ನ ಮಾಡ್ಲಿಲ್ಲ ಆತ. ಏನ್ ಮಾಡಿದ? ತನ್ನ ತಂದೆ ತಾಯಿಗಳನ್ನೇ ಮೂರು ಸುತ್ತು ಹಾಕಿ ಅವರ ಪದತಲದಲ್ಲಿ ಕುತ್ಕೊಂಡ ಅಂತ ಕತೆ ಕೇಳ್ತೀವಿ ನಾವು. ಕಾರಣ ಇಷ್ಟೇ, ಗಣಪತಿಯಲ್ಲಿರುವಂತ ಬುದ್ಧಿ ಸಾಮಾನ್ಯವಾಗಿರುವಂಥದ್ದಲ್ಲ, ಗಣಪತಿಯಲ್ಲಿರುವಂಥ ಜ್ಞಾನ ಸಾಮಾನ್ಯವಾಗಿರುವಂತಹದ್ದಲ್ಲ. ನಾವಿವತ್ತ ನಮ್ಮ ಹಿಂದೂ ಮಹಾಗಣಪತಿಯ ಭಕ್ತ ಮಂಡಳದವರು, ಸುದರ್ಶನ ಚಕ್ರ ಯುವ ಮಂಡಳದವರು ಏನ್ ಮಾಡತ್ತಾರಂದ್ರೆ ಗಣಪತಿಯ ಸ್ಥಾಪನೆಯನ್ನ ಮಾಡಿ ಜೊತೆಗೆ ಇವತ್ತ ಲಕ್ಷ ದೀಪೋತ್ಸವವನ್ನ ಬೆಳಗಿಸ್ತಾ ಇದ್ದಾರೆ. ಆದ್ರೆ ಅರ್ಥ ಮಾಡಿಕೊಳ್ಳಿ, ಲಕ್ಷ ದೀಪಗಳು ಎಲ್ಲೇ ಬೆಳಗಿಸಲಿ, ಲಕ್ಷ ದೀಪ ಅಂದ್ರೆ ನಮ್ಮ ಲಕ್ಷ್ಯ ಭಗವಂತನೆಡೆಗೆ ಇರಬೇಕು ಅಂತ ಅರ್ಥ ಅದು. ನೀವು ಬಹಳ ಜನ ಬಂದಿರಿ, ಗಣಪತಿಯ ಸನ್ನಿಧಿಗೆ ಹೋಗಿರಿ, ಗಣಪತಿ ನಮಸ್ಕಾರ ಮಾಡಿರಿ, ಅಕ್ಷತೆ ಹಾಕಿ ನೋಡಿ ನಕ್ಕು ನಿಂತ್ಕೊಂಡು ಸೆಲ್ಫಿ ತಕೊಂಡು ಹೋಗ್ಬಿಟ್ರಿ. ಆ ಸೆಲ್ಫಿಯಿಂದ ಏನಾಗೋದಿಲ್ಲ. ನಿಜವಾಗಿ ಈ ಕ್ಯಾಮರಾಗಳು ಇವತ್ತು ಬಂದ ಮೊಬೈಲ್ಗಳು ಭಗವಂತ ನಮಗೆ ಸುಂದರವಾಗಿರುವಂತ ಮೊಬೈಲ್ ಕೊಟ್ಟಾನ. ತಾಯಿಯ ಗರ್ಭದಲ್ಲೇ ಬಂದಿರುವಂತ ನಮಗೆ ಕೊಟ್ಟಿರುವಂತ ಎರಡು ಸುಂದರವಾಗಿರುವಂತ ಮೊಬೈಲ್ಗಳಂದ್ರೆ ಅವು ಬೇರೆ ಏನೂ ಅಲ್ಲ, ಅವು ನಮ್ಮ ಕಣ್ಣುಗಳು ಅಂತ ಅರ್ಥ ಮಾಡಿ. ಆ ಕಣ್ಣುಗಳ ಮುಖಾಂತರವಾಗಿ ಒಂದು ಬಾರಿ ನಿಮ್ಮ ಕಣ್ಣನ್ನ ಪಿಳುಕಿಸಿ ಗಣಪತಿಯ ಸುಂದರವಾಗಿರುವಂತ ರೂಪವನ್ನ ಶಾಶ್ವತವಾಗಿ ನಿಮ್ಮ ಹೃದಯದಲ್ಲಿ ಇರುವಂತ ಪ್ರಯತ್ನ ಮಾಡ್ರಿ. ಮೊಬೈಲಿನ ಸೆಲ್ಫಿ ಗಣಪತಿಗಳು ಹೋಗಬಹುದು ಅಳಿಕೆ, ಆದ್ರೆ ನಿಮ್ಮ ಹೃದಯದಲ್ಲಿ ನಿಂತಿರುವಂತ ನಿಮ್ಮ ಕಣ್ಣುಗಳ ಮುಖಾಂತರವಾಗಿ ಬಂದಿರುವಂತ ಗಣಪತಿಯ ಚಿತ್ರಣ ಸದಾ ನಿಮ್ಮ ಮನಸ್ಸಿನಲ್ಲಿ, ಸದಾ ನಿಮ್ಮ ಹೃದಯದಲ್ಲಿ, ಸದಾ ನಿಮ್ಮ ಎಲ್ಲ ಇಂದ್ರಿಯಗಳಿರಬೇಕು, ಜಾಗೃತಿಯಾಗಬೇಕು ಅನ್ನೋ ಕಾರಣಕ್ಕಾಗಿ ಗಣಪತಿಯ ಕಡೆ ಯಾರು ಲಕ್ಷ್ಯ ಕೊಡ್ತಾರೆ, ಭಗವಂತ ನಿಮ್ಮ ಕಡೆ ನೂರು ಲಕ್ಷ ಕೊಡ್ತಾನಂತೆ. ನಮ್ಮಲ್ಲಿ ಧರ್ಮ ಇದ್ರೆ, ನಮ್ಮಲ್ಲಿ ದೇಶ ಇದ್ರೆ, ನಮ್ಮ ದೇಶ ಸುಭಿಕ್ಷೆ ಇದ್ರೆ ನಾವೆಲ್ಲ ಸುಖವಾಗಿರ್ತೀವಿ. ಅದಕ್ಕೆ ದೇಶಾಭಿಮಾನವನ್ನ, ಧರ್ಮಾಭಿಮಾನವನ್ನ ಬೆಳೆಸಿಕೊಳ್ಳಬೇಕು ಅನ್ನೋ ಕಾರಣಕ್ಕಾಗಿ ಈ ಯುವಕರು ಮಾಡಿರುವಂತ ಕಾರ್ಯ ಅತ್ಯಂತ ಶ್ಲಾಘನೀಯ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಗಣಪತಿ ಕೂಡ ವಿದ್ಯಾ ಬುದ್ಧಿಯನ್ನ ಕೊಡೋನು. ದೀಪ ಏನ್ ಮಾಡುತ್ತೆ ಹೇಳಿ? ದೀಪ ನಮ್ಮಲ್ಲಿರುವಂತ ಅಜ್ಞಾನವನ್ನ ಕಳೀತಾ ಇದೆ. ಯಾರು ಒಂದು ದೀಪ ಹಚ್ಚುತ್ತೀರಿ ಇವತ್ತ, ಒಂದು ಅರ್ಥ ಮಾಡಿಕೊಳ್ಳಿ, ನೀವು ಭಾವಿಸಿಕೊಳ್ಳಿ, ಆ ದೇವಿಯಲ್ಲಿ, ಆ ದೀಪದ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿ, ಆ ಜ್ಯೋತಿಯಲ್ಲಿ ನನ್ನ ಮನಸ್ಸಿನ ಅಜ್ಞಾನವನ್ನ ಕಳೀತಾಯಿ ಅಂತ ಕೇಳಿಕೊಳ್ಳಿ. ದೀಪದ ಗುಣವೂ ಅಜ್ಞಾನವನ್ನ ಕಳೆಯೋದು, ಸುಜ್ಞಾನದ ಬೆಳಕನ್ನ ಕೊಡುವಂತಹದ್ದು. ಹಾಗೆ ಗಣಪತಿಯ ಗುಣವೂ ಸಹ ಜ್ಞಾನವನ್ನ, ಸದ್ಬುದ್ಧಿಯನ್ನ, ಸುಭಿಕ್ಷೆಯನ್ನ ಕೊಡುವಂತ ಮಹಾಗಣಪತಿಯ ಆರಾಧನೆ, ಲಕ್ಷ ದೀಪೋತ್ಸವದ ಆರಾಧನೆಯ ಅರ್ಥ ಒಂದೇ ಆಗಿದೆ ಅನ್ನೋದನ್ನ ನೀವೆಲ್ಲ ಭಾವಿಸಿಕೊಂಡು, ನಾವು ನೀವೆಲ್ಲ ಸೇರಿಕೊಂಡು ಈಗ ನೋಡಿ, ಜಗತ್ತಿನಲ್ಲಿ ಕತ್ತಲೆ ಇದ್ರೆ ಎಲ್ಲರಿಗೂ ಭಯಾನಕನೇ. ಕತ್ತಲೆ ಬಂದ್ರೆ ಏನ್ ಮಾಡ್ತೀವಿ? ಬೆಳಕನ್ನು ಹಚ್ಚಕ್ ಪ್ರಯತ್ನ ಮಾಡ್ತೀವಿ. ಅದಕ್ಕೆ ಇಲ್ಲಿ ಮಾಡಿರುವಂತ ನಿಮ್ಮೆಲ್ಲರ ಕಾರ್ಯ ಶೌರ್ಯ ಮೆಚ್ಚುವಂತಹದ್ದು. ನಮ್ಮ ದೇಶದ ಬಗೆಗೆ, ನಮ್ಮ ಬಗೆಗೆ, ನಮ್ಮ ನಾಡಿನ ಬಗೆಗೆ ನಮಗೆ ಅಂಟಿಕೊಂಡಿರುವಂತ ಅಜ್ಞಾನ ದೂರ ಆಗಬೇಕು. ಗಣಪತಿ ಅಂತ ಅಜ್ಞಾನವನ್ನು ದೂರ ಮಾಡಿ ದೇಶದ ಬಗೆಗೆ, ನಾಡಿನ ಬಗೆಗೆ ಅಭಿಮಾನವನ್ನ ಸೃಷ್ಟಿ ಮಾಡಿಕೊಳ್ಬೇಕು ಅನ್ನೋ ಕಾರಣಕ್ಕಾಗಿ ದೀಪವನ್ನ ಬೆಳಗಿಸಿ ನಮ್ಮ ಮನೆಯನ್ನ, ನಮ್ಮ ಮನಸ್ಸನ್ನ, ನಮ್ಮ ಸಮಾಜವನ್ನ, ನಮ್ಮ ಹೃದಯವನ್ನ, ನಮ್ಮ ಆತ್ಮವನ್ನ ಬೆಳಗಿಸಿಕೊಳ್ಳೋಣ ಅನ್ನುವಂತ ಪ್ರಾರ್ಥನೆಯನ್ನ ಗಣಪತಿಯಲ್ಲಿ ಮಾಡಿ ಈ ಕಾರ್ಯವನ್ನ ಮಾಡಿದ ಎಲ್ಲ ಪುಣ್ಯಾತ್ಮರಿಗೂ, ಸಜ್ಜನ ತಾಯಿ ತಂದೆಗಳಿಗೂ, ಯುವಕರಿಗೂ ಮಹಾಗಣಪತಿಯ ಕೃಪಾಶೀರ್ವಾದ ಇರಲಿ ಅಂತ ಹಾರೈಸಿ ನಮ್ಮ ಸಂದೇಶಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಶಿವಂ ಭೂಯಾತ್.
ಅದೇ ರೀತಿ ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ಸರ್ವ ಕಿ ಲಂಬೋದರ ಮಹಾರಾಜ್ ಕಿ ವಿಘ್ನೇಶ್ವರ ಮಹಾರಾಜ್ ಕಿ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಎಲ್ಲ ತಾಯಂದಿರು, ಸಜ್ಜನ ಬಂಧುಗಳು.
ಅವು ಒಂದೊಂದೇ ಬತ್ತಿ ಹಚ್ಚಿರ ಹತ್ತಾ ಇರ್ಲಿಲ್ಲ ಅಂದ್ರೆ ನಾಲ್ಕು ಐದು ಬತ್ತಿ ತಗೊಂಡು ಹಚ್ಚ್ರಿ ಮಾತೆಯರು. ಅಲ್ಲೇ ಮುಂದೆ ಇನ್ನೂ ಮುಂದೆ ಹಚ್ಚಿಲ್ಲ ಲಾಸ್ಟ್, ಅಲ್ಲೇ ಮುಂದೆ ಹೋಗ್ರಿ ಎಲ್ಲ ಮಾತೆಯರು, ತಾಯಂದಿರು ಎಲ್ಲ ಹಿ- ಮುಂದೆ ಹೋಗ್ರಿ ಲಾಸ್ಟ್. ಆ ಕಡೆ ಇನ್ನು ಎಲ್ಲಾರು ಮುಂದೆ ನಿಂತಿರಿ ಆ ಕಡೆಯಿಂದ.
ಯಾರು ದೂರ ಮಾಡಕ್ಕಾಗಲ್ಲ ಸಾರ್. ಇದ್ದೆ ಇದ್ದೆ ಸಾರ್ ನನ್ನ ಬ್ರ್ಯಾಂಡು.